ಏನ ಹತ್ತು ರೂಪಾಯಿ ಸಿಗುತ್ತಾ? ಸಣ್ಣಕ್ಕೆ ಮಾಡಮ್ಮ, ಅದೇನು ಅಷ್ಟಪ್ಪ ಮಾಡ್ತಿದ್ಯಾ?
ಏ ಎಣ್ಣೆ ಹಾಕಿದ್ರೆ ಕರೆಕ್ಟ್ ಬರ್ಬೇಡ ಅಂತ.
ಚಟ್ನಿ ಹಾಕಂದ್ರೆ ಬರ್ಲತ್ತಿಲ್ಲ.
Hi friends, welcome back to our channel. ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೆ ಬೆಳಗ್ಗೆ ನಾನು ತಿಂಡಿಗೆ ಸ್ವಲ್ಪ ಪಲಾವ್ನ ಮಾಡಿದ್ದೆ. ಇನ್ನು ನನ್ನ ಮಗಳು ಕೂಡ ಟಿಫನ್ ಮಾಡಿಬಿಟ್ಟು ಸ್ಕೂಲ್ಗೆ ಹೋದ್ಲು. ಅವಳಿಗೆ ಎಕ್ಸಾಮ್ ನಡೀತಿತ್ತಲ್ಲ, ಹಂಗಾಗಿ ಇವತ್ತು ಹಾಫ್ ಡೇ. ಇನ್ನು ವಾರಕ್ಕೆ ಎರಡರಿಂದ ಮೂರು ಸಲ ಅಂತೂ ನಮ್ಮ ಮನೇಲಿ ಮಸ್ಟ್ ಆ್ಯಂಡ್ should pulao ಇದ್ದೇ ಇರುತ್ತೆ. ಸೊ ನನ್ನ ಮಗನಿಗೆ ಮತ್ತು ನನ್ನ ಮಗಳಿಗೆ ಆರ್ಟ್ ಫೇವ್ರೇಟ್ ಅಂತ ಹೇಳ್ಬೋದು. ಇನ್ನು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಎಳ್ಬತ್ತಿ ಹಚ್ಚೋಣ ಅಂತ ಹೇಳ್ಬಿಟ್ಟು ಮನೇಲೆ ಹತ್ತಿಯಿಂದ ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ನಮ್ಮನೆಯವರು ಹಂಗಂತ ಇದ್ದರು, ಬೇಗ ಹೊರಡಮ್ಮ, ಟೈಮ್ ಆಗುತ್ತೆ, ಟೈಮಿಂಗ್ಸು ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ಕ್ಲೋಸಿಂಗ್ ಅವರ್ಸು, ಬೇಗ ಹೊರಡು, ಇವೆಲ್ಲ ಮನೇಲೇ ಮಾಡ್ತಾ ಕೂತ್ಕೊಂಡಿದ್ದೀಯಾ, ಅಲ್ಲೇ ತಗೊಂಡಿದ್ರೆ ಆಗ್ತಿರ್ಲಿಲ್ವಾ ಅಂತ ಹೇಳ್ತಾ ಇದ್ರು. ಗೊಂಬೆ ಬಂದಂಗೆ ಎಣ್ಣೆ ಇಲ್ಲಲ್ಲ ಅಲ್ಲಿ ಮೂರು ಥರದ್ದು. ಹಾಂ ಅದೇ ಅದೇ ಎಣ್ಣೆ ಒಂದು ಹತ್ತು ರೂಪಾಯಿ ತಗೊಂಡೋಗೋಣ.
ಹಾಂ, ಏನ
ಎಣ್ಣೆ
ಹತ್ತು ರೂಪಾಯಿ ಸಿಗುತ್ತಾ? ಸಣ್ಣಕ್ಕೆ ಮಾಡಮ್ಮ, ಅದೇನು ಅಷ್ಟಪ್ಪ ಮಾಡ್ತಿದ್ಯಾ?
ಏ ಎಣ್ಣೆ ಹಾಕಿದ್ರೆ ಕರೆಕ್ಟ್ ಆಗುತ್ತೆ, ಸುಮ್ಮನೆ ಇರು.
ಅಯ್ಯೋ,
ಎಣ್ಣೆ ಹಾಕಿದ್ರೆ ಕರೆಕ್ಟ್ ಆಗುತ್ತೆ ರೀ.
ಎಷ್ಟು ಮಾಡ್ತೀಯಾ?
ಐದು ಮಾಡೋಣ ಅಲ್ಲ, ಐದೇ ತಾನೇ ಮೊನ್ನೆ ಹಚ್ಚಿದ್ ನಾವು ಅಲ್ಲಿ.
ಏನು ನವಗ್ರಹ ಅಂದ್ರೆ ಎಷ್ಟು?
ನವಗ್ರಹ ಅಂದ್ರೆ ಒಂಬತ್ತು, ಅಲ್ಲಿ ಒಂಬತ್ತು ಹಚ್ಚಿದ್ದೆ ಮೊನ್ನೆ.
ಹಾಂ, ಮತ್ತು ಇನ್ನೆಷ್ಟು ಕೊಡೋದು ಅವರು?
ಹಂಗಾರೆ ಒಂಬತ್ತು ಹಚ್ಚಿದ್ದಕ್ಕೆ ಇಪ್ಪತ್ತು ರೂಪಾಯಿ ಕೊಡಲೇಬೇಕು.
ಟೈಮ್ ಆಗುತ್ತೆ, ಅಲ್ಲೇ ತಾಂಬು ಐತೆ ಅತ್ಲಾಗಿ. ಹೊಸ
ಇನ್ನು ನಮ್ಮ ಮನೆಯವರು ಅಲ್ಲೇ ಇಪ್ಪತ್ತು ರೂಪಾಯಿ ಕೊಟ್ಟಿದ್ರೆ ಅಲ್ಲೇ ಸಿಗೋದಲ್ಲಮ್ಮ, ಇಲ್ಲೇ ಸುಮ್ಮನೆ ಮಾಡ್ತಾ ಕೂತ್ಕೊಂಡಿದೀಯ, ಟೈಮ್ ವೇಸ್ಟ್ ಆಗುತ್ತೆ, ಬೇಗ ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಹೇಳ್ತಿದ್ರು. ಸೊ ಸುಮ್ಮನಿರು, ಎಷ್ಟೊತ್ತು ಹಾಗೆ ಹೋಗುತ್ತೆ, ಆ ಒಂಬತ್ತು ಎಳ್ಳುಬತ್ತಿ ಮಾಡೋದೆಲ್ಲ ಎಷ್ಟೊತ್ತಾಗ್ಬೋದು ಅಂತ ಹೇಳಿ ಮನೇಲೇ ಮಾಡ್ತಾಯಿದ್ದೆ. ಇನ್ನು ಎಳ್ಳು ಮತ್ತು ಹತ್ತಿ ಎಲ್ಲ ಇತ್ತಲ್ಲ ಮನೇಲೆ, ಸೊ ಮಾಡ್ಕೊಳ್ಳೋಣ ಇರು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಇನ್ನು ಫ್ರೆಂಡ್ಸ್, ಈ ಎಳ್ಳುಬತ್ತಿನ ಹಚ್ಚೋದ್ರಿಂದ ನಮ್ಮ ಸಂಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಎಳ್ಳುಬತ್ತಿನ ನಾವು ಶನೇಶ್ವರ ಸ್ವಾಮಿಗೆ ಮತ್ತು ಆಂಜನೇಯ ಸ್ವಾಮಿಗೆ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಎಷ್ಟೋ ಸಂಕಷ್ಟಗಳು ಕೂಡ ದೂರ ಆಗುತ್ತೆ. ನಮ್ಮ ಮನಸ್ಸಲ್ಲಿ ಏನೋ ಒಂಥರ ಒಂಥರ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಮೂರು ವಾರ ತಪ್ಪಿದರೆ ಐದು ವಾರ, ಒಂಬತ್ತು ವಾರನೂ ಕೂಡ ಹಚ್ತಾರೆ. ಐದು, ಮೂರು, ಒಂಬತ್ತು ಇಷ್ಟರಲ್ಲಿ ಎಷ್ಟಾದ್ರು ಕೂಡ ನಾವು ಹಚ್ಬೋದು. ಸೊ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಮಾಡ್ಕೋಬೋದು. ಸೊ ನಾನು ಟೈಮ್ ಆಯಿತು ಅಂತ ಹೇಳಿ ಹೊರಟೆ.
ಬರ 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 ಬಾರ ಬೇಗ.
ಆಯಿತು ತಾ, ಬರಲ್ಲ.
ಬಾತ್ಲಾಗಿ.
ಆಯಿತು, ಬರಲ್ಲ, ಹೋಗು.
ಹೈ ಬರ.
ಹಂಗಂತಾರ ಬಬ್ಲು.
ಬರ್ಬೇಡ ಅಂತ
ಚಡ್ಡಿ ಹಾಕಂದ್ರೆ ಬಗ್ಳುತ್ತೀರ
ಬಿಸಿ ನೋಡಲ್ಲಿ ಮಾಡ್ದ. ಸೊ ಬಿಡು ಬಿಡು, ಫುಲ್ ಹಾಕ್ಬೇಡ, ಅಲ್ಲಿ ಒಳಗೆ ಹಾಕಿರೈತು ಬಿಡು, ಅಲ್ಲಿ ಇದೆ ಇಟ್ಟಿದ್ದಾರೆ.
ಮತ್ತೆ ಅದು ನೆನೆದು ಬೇಡ ನಮ್ಮ.
ಏನಿಯುತ್ತೆ ಅದೇನೊಂದಿದ.
ಇನ್ನು ಇಲ್ಲಿ ತುಂಬ ಜನ ಹತ್ತಿಗಿನ್ನ ಕಪ್ಪು ಬಟ್ಟೆಲೇ ಜಾಸ್ತಿ ಎಳ್ಬತ್ತಿನ ಹಚ್ಚಿದ್ರು. ನಮ್ಮನೇಲಿ ಕಪ್ಪು ಬಟ್ಟೆ ಇರಲಿಲ್ವಲ್ಲ, ಸೊ ಹಾಗಾಗಿ ನಾನು ಹತ್ತಿಲಿ ಮಾಡ್ಕೊಂಬಂದೆ. ಹತ್ತಿಲೂ ಕೂಡ ಹಚ್ಬೋದು, ಏನು ತೊಂದರೆ ಇಲ್ಲ. ಇನ್ನು ದೇವಸ್ಥಾನಕ್ಕೂ ಕೂಡ ಬಂದ್ವಿ. ನಮಗೆ ಗೊತ್ತಿರಲಿಲ್ಲ ಟೈಮಿಂಗ್ಸ್ ಎಷ್ಟು ಗಂಟೆಗೆ ಕ್ಲೋಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಹಂಗಾಗಿ ಗಡಿ ಬಿಡಿಲಿ ಬೇಗನೆ ಬಂದ್ವಿ, ಕ್ಲೋಸ್ ಆಗಿರಲಿಲ್ಲ. ಇನ್ನೇನು ಕ್ಲೋಸ್ ಮಾಡೋ ನಿಯರ್ ಅಂತಲೇ ಹೇಳ್ಬೋದು. ಸೊ ಸ್ವಾಮಿ ದರ್ಶನ ಮಾಡಿಕೊಂಡು ಎಳ್ಬತ್ತಿನ ಹಚ್ಬಿಟ್ಟು ಸ್ವಲ್ಪ ಅರ್ಚನೆ ಕೂಡ ಮಾಡಿಸೋದಿತ್ತು. ಸೊ ಅರ್ಚನೆ ಕೂಡ ಮಾಡಿಸ್ಕೊಂಡು ಮನೆಗೆ ಹೊರಟ್ವಿ.
ನೈವೇದ್ಯಕ್ಕೆ ನೈವೇದ್ಯಕ್ಕೆ
ಇನ್ನು ಮಧ್ಯಾಹ್ನ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ ಸಾಂಬಾರು ಮತ್ತು ರೈಸ್ ಎಲ್ಲ ಮಾಡಿಕೊಂಡು ಊರಿಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಅಂದರೆ ಮರ್ಲೆಗೆ ಹೋಗ್ತಾ ಇದ್ದೀವಿ, ಅಂದರೆ ನಮ್ಮ ಯಜಮಾನ್ರ ಊರಿಗೆ. ಸೊ ನಮ್ಮ ಅಪ್ಪನ ಮಾತಾಡಿಸ್ಕೊಂಡು ಅವರಿಗೆ ಒಂದು ಸ್ವಲ್ಪ ಊಟನ ಕೊಟ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಿದ್ವಿ. ಮಕ್ಕಳು ನೋಡಬೇಕು ಅಂತ ಇದ್ರು ಅವರು, ಸೊ ಮಕ್ಕಳು ತೋರಿಸ್ಕೊ ಬರೋಣ ಅಂತ ಹೇಳಿ ಹೋದ್ವಿ. ಇನ್ನು ಅಲ್ಲಿ ಗಣಪತಿ ಬಿಡ್ತಿದ್ರಲ್ಲ, ಸೊ ಹಂಗಾಗಿ ಅಲ್ಲೂ ಕೂಡ ಕ್ಯಾಪ್ಚರ್ ಮಾಡ್ಕೊಂಬಂದ್ವಿ. ಸೊ ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಒಂದು ಏಳು ಗಂಟೆ ಏಳು ಕಾಲೇನೋ ಆಗಿತ್ತು. ಸೊ ಇನ್ನು ನಮ್ಮ ಚಿಕ್ಕಮಂಗ್ಳೂರಲ್ಲೂ ಅಷ್ಟೇ, ಇಲ್ಲೂ ಕೂಡ ದೊಡ್ಡ ಗಣಪತಿ ಪ್ರೊಸೆಷನ್ ನಡೀತಾ ಇತ್ತು. ಸೊ ಬಿಡ್ತಾ ಇದ್ರಲ್ಲ, ಶನಿವಾರ ಎತ್ತಿದ್ದಾರೆ, ಭಾನುವಾರ ಬಿಡ್ತಾರಂತೆ. ಸೊ ಸಿಕ್ಕಾಪಟ್ಟೆ ಪ್ರೊಸೆಷನಲ್ಲಿ ಜನ ಸೇರಿದರು. ಈ ಪ್ರೊಸೆಷನಲ್ಲಿ ಒಂದು ಖುಷಿ ಏನಪ್ಪ ಅಂತ ಅಂದರೆ, ಲೇಡೀಸ್ಗೆ ಒಂದು ಕಡೆ ಡಿ ಜೆ ಇರುತ್ತೆ ಮತ್ತು ಜೆಂಟ್ಸಿಗೆ ಒಂದು ಕಡೆ ಡಿ ಜೆ ಇರುತ್ತೆ. ಲೇಡೀಸು ಡ್ಯಾನ್ಸ್ ಮಾಡ್ಬೇಕಾದ್ರೆ ಜೆಂಟ್ಸ್ ಅಲ್ಲಿಗೆ ಇಂಟರ್ಫೇರ್ ಆಗಂಗಿಲ್ಲ. ಸೊ ಸುತ್ತ ಕೂಡ ಪೊಲೀಸ್ ಸೆಕ್ಯೂರಿಟಿ ಇರುತ್ತೆ. ಸೊ ಚೆನ್ನಾಗಿರುತ್ತೆ. ಸಿಕ್ಕಾಪಟ್ಟೆ ಜನ ಸೇರಿದ್ರು ಫ್ರೆಂಡ್ಸ್. ಎಲ್ಲಿಂದ ಎಲ್ಲಿ ತನಕ ನಮ್ಮ ಕಣ್ಣೋಗುತ್ತೆ ಅಷ್ಟು ದೂರನೂ ಕೂಡ ಜನ ಸೇರಿದರು. ಸೊ ನಾವು ಒಂದು ಸ್ವಲ್ಪ ಹೊತ್ತಲ್ಲಿ ನೋಡಿಕೊಂಡು ಬಂದ್ವಿ. ಇನ್ನು ಪ್ರತಿ ವರ್ಷವೂ ಕೂಡ ಇದೇ ರೀತಿಯೇ ನಡೆಯುತ್ತೆ. ಇನ್ನು ನಾನು ರೀಸೆಂಟಾಗೂ ಕೂಡ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಹಿಂದೂ ಮಹಾಗಣಪತಿ ಪ್ರೊಸೆಷನ್ ಅದು. ಸೊ ಇದು ದೊಡ್ಡ ಗಣಪತಿ ಬೋಳರಾಮೇಶ್ವರ ದೇವಸ್ಥಾನದಲ್ಲಿ ಇಡ್ತಾರೆ ನಮ್ಮ ಚಿಕ್ಕಮಂಗ್ಳೂರಲ್ಲಿ. ಸೊ ಅಲ್ಲೇ ಪ್ರೊಸೆಷನ್ ಇದು, ಆ್ಯಂಡ್ ಅಲ್ಲೇ ಗಣಪತಿ ಕೂಡ ಗಣಪತಿ ಕೂಡ ತುಂಬ ಚೆನ್ನಾಗಿತ್ತು. ಡಿ ಜೆ ಇಲ್ಲಿತ್ತು ಅಂತಂದರೆ ಗಣಪತಿ ಇನ್ನೂ ತುಂಬ ದೂರದಲ್ಲಿತ್ತು. ಸೊ ನಾವಿಲ್ಲಿ ಈಗ ಎಂಟರ್ ಆದ್ವಲ್ಲ, ಒಂದು ಹತ್ತು ಹತ್ತುವರೆ ಆಯಿತು ನಾವು ಬಂದಾಗ. ಸೊ ಮೇನ್ ರೋಡಿಗೆ ಬರೋಕ್ಕೆ ಅಷ್ಟೊತ್ತಾಗತ್ತೆ ಅಂತ ಹೇಳಿದರು. ಸೊ ಎಮ್ ಜಿ ರೋಡಿಗೆ ನಾವು ಬರೋ ಅಷ್ಟೊತ್ತಿಗೆ ಅಷ್ಟೊತ್ತಾಯಿತು, ಹತ್ತುವರೆಗೇನೋ ಬಂದ್ವಿ. ಇನ್ನು ವೀರಗಾಸೆ ಕೂಡ ತುಂಬ ಚೆನ್ನಾಗಿ ನಡೀತಾ ಇತ್ತು. ನಮಗೆ ಡಿ ಜೆಗಿನ್ನ ವೀರಗಾಸೆ ತುಂಬ ಇಷ್ಟ ಇಂಟ್ರೆಸ್ಟಿಂದ ನೋಡ್ತಾ ನಿಂತ್ಕೊಂಡ್ವಿ. ಸೊ ಅಲ್ಲೂ ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು.
ಫ್ರೆಂಡ್ಸ್, ನಾವು ಡಿ ಜೆನ ಜಾಸ್ತಿ ನೋಡೋದ್ಕಿಂತ ಏನು ಆ್ಯಸ್ ಯೂಶುವಲ್ ಅದು ಡ್ಯಾನ್ಸ್ ಮಾಡ್ತಾರೆ ಎಲ್ಲರೂ ಕೂಡ, ಅದೇನೋ ಕಾಮನ್ ಅನಿಸ್ಬಿಡುತ್ತೆ. ಬಟ್ ಇದು ಇತ್ತೀಚಿನ ದಿನಗಳಲ್ಲಿ ತುಂಬ ಕಡಿಮೆ ಈ ಥರ ಎಲ್ಲ ವೀರಗಾಸೆ ಪ್ರದರ್ಶನ ಎಲ್ಲ. ಸೊ ಹಾಗಾಗಿ ಇದನ್ನು ನೋಡ್ತಾ ನಿಂತ್ಕೊಂಡ್ವಿ, ಚೆನ್ನಾಗಿತ್ತು, ಚೆನ್ನಾಗೇ ಡ್ಯಾನ್ಸ್ ಮಾಡ್ತಾಯಿದ್ರು. ಇನ್ನು ಈ ವೀರಗಾಸೆನ ತುಂಬ ಇಂಟ್ರೆಸ್ಟಾಗಿ ನಾವು ಏನಕ್ಕೆ ನೋಡ್ತೀವಿ ಅಂತ ಅಂದರೆ ತುಂಬ ಚೆನ್ನಾಗಿರುತ್ತೆ ಕತೆ, ಮತ್ತು ಅವ್ರು ಹೇಳೋ ಶೈಲಿ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಅದ್ರ ತಕ್ಕಂತೆ ಅವರು ಕೂಡ ಡ್ಯಾನ್ಸ್ ಮಾಡ್ತಿರ್ತಾರಲ್ಲ, ಸೊ ನೋಡೋಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇನ್ನು ನೋಡಿ, ವಿಘ್ನೇಶ್ವರ ವಿಘ್ನವೀರ ನಿವಾರಕ ಅಂತಲೇ ಹೇಳ್ಬೋದು ನಮ್ಮ ಚಿಕ್ಕಮಗಳೂರು ದೊಡ್ಡ ಗಣಪತಿ ಇದು. ಸೊ ಸ್ವಲ್ಪ ಹೊತ್ತು ನೋಡಿ ಕೈ ಮುಕ್ಕೊಂಡು ನಾವು ಕೂಡ ಈ ಕಡೆ ಬಂದ್ವಿ. ಇನ್ನು ಸ್ವಲ್ಪ ನಾವು ಮುಂದೆ ಬಂದ್ವಿ. ಸೊ ಇಲ್ಲಿ ಬಂದಾಗ ಈ ರೀತಿ ಗೊಂಬೆ ಡ್ರೆಸ್ ಎಲ್ಲ ಹಾಕ್ಕೊಂಡು ಎಲ್ಲರೂ ಕೂಡ ಥ್ಯಾಂಕ್ಸ್ನ ಮಾಡ್ತಾಯಿದ್ರು ಅವರಿಗೆ. ಇನ್ನು ಇದು ಹತ್ತತ್ರ ಬರ್ತಾ ಇದ್ದಂಗೆ ನಮಗೆ ಕೂಡ ಭಯ ಆಗೋಗುತ್ತೆ. ಸೊ ನೋಡೋಕೆ ಇದೆಲ್ಲ ಚೆನ್ನಾಗಿರುತ್ತೆ, ಎಸ್ಪೆಷಲಿ ಮಕ್ಕಳಿಗೆ ಇವೆಲ್ಲ ನೋಡೋಕ್ಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಕೆಲವು ಮಕ್ಕಳು ಹೆದರ್ತಾರೆ, ಬಟ್ ಇನ್ನು ಕೆಲವರು ಅದು ಗೊಂಬೆ ಅಂತ ಗೊತ್ತಾದಮೇಲೆ ಸುಮ್ಮನೆ ಅದ್ರ ಜೊತೆ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಅಂತ ಫೋಟೋಸ್ ಗೀಸ್ ತೆಗೆಸ್ಕೋತಾರೆ. ನಮ್ಮ ಬಬ್ಲೂ ಅಷ್ಟೇ ಫೋಟೋಸ್ ಎಲ್ಲ ತೆಗೆಸ್ಕೊಂಡ. ಆ ಗೊಂಬೆ ಹತ್ರ, ಇಷ್ಟು ದೊಡ್ಡ ಗೊಂಬೆ ಹತ್ರ ಅಲ್ಲ, ಅವರು ಏನು ಡಾಲ್ ಹಾಕೊಂಡಿದ್ರಲ್ಲ ನೋಡಿ, ಅವ್ರ ಹತ್ರ ತೆಗೆಸ್ಕೊಂಡ್ರು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಇನ್ನೊಂದು ಹೊಸ ವ್ಲಾಗ್ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.